ಛೇ, ಈ ಮನೇಲೇನು ಇಷ್ಟೊತ್ತಾದ್ರೂ ಒಂದು ಕಾಫಿನೂ ಇಲ್ಲ. ಈ ಮನೇಲಿ ಕಾಫಿ ಟೀನೇ ಕಾಯಿಸಲ್ವಾ? ಯಾರು ಕುಡಿಯೋದೇ ಇಲ್ವಾ? ನನಗಂತೂ ಬೆಳಿಗ್ಗೆ ಬೆಳಿಗ್ಗೆನೆ ಕಾಫಿ ಟೀ ಬಿಸ್ಕೆಟ್ ಏನಾದರೂ ತಿಂದಿಲ್ಲ ಅಂದರೆ ಬೇಜಾರಾಗ್ಬಿಡುತ್ತೆ, ಹೊಟ್ಟೆ ಹಸಿತೈತೆ. ಏನು ಮಾಡೋದು, ಯಾರು ಕೇಳಬೇಕು, ಏನು ಹೇಳಬೇಕು ಒಂದು ಗೊತ್ತಾಯ್ತಿಲ್ಲ. ಕೃಷ್ಣ ಅಕ್ಕ ಎಲ್ಲೋದ್ರು? ಅಡುಗೆ ಮನೇಲೂ ಕಾಣ್ತಾ ಇಲ್ಲ. ಏನು ಮಾಡೋದಪ್ಪ? ಹೊಟ್ಟೆ ಹಸ್ತಿ, ಹೊಟ್ಟೆಲಿರೋ ಹುಳ ಎಲ್ಲ ಸತ್ತೋಯ್ತು. ರಾತ್ರಿನೂ ಏನು ಮಾಡಿಲ್ಲ, ಬರೀ ಮದ್ವೆ ಮಿಕ್ಕಿರೋದೇ ಬಾತ್ ತಂದ್ಕೊಟ್ರು, ಅದೇ ತಿಂದಿದ್ದಾಯ್ತು. ಇವಾಗ ಏನು ಮಾಡೋದು? ಬಂಗಾರಿ, ಅತ್ತೆ, ಏನು ಬಂಗಾರಿ ಎದ್ದಿ ಕೂತ್ಬಿಟ್ಟಿದ್ಯಲ್ಲ? ಸ್ನಾನ ಗಿನ ಮಾಡ್ಕೊಂಡು ದೇವ್ರ ಪೂಜೆ ಮಾಡ್ಬೇಕಲ್ವಾ? ನೋಡು, ನಿಮ್ಮ ಅಕ್ಕ ಆಲೆ ಬೆಳಿಗ್ಗೆ ಅಷ್ಟು ಹೊತ್ತಿಗೆ ಎದ್ದು ಬಾಗಿಲು ಕಸ ತೊಡ್ದು ನೀರು ಹಾಕಿ ರಂಗೋಲೆ ಬಿಟ್ಟು ಅಡ್ಗೆಗೆ ರೆಡಿ ಮಾಡ್ಕೊತಾಳೆ. ನೀನು ನೋಡಿದ್ರೆ ಅಕ್ಕನ ತೊಳ್ದಂಗೆ ಕೂತಿದ್ಯಲ್ಲ, ಅದು ಅಲ್ಲದೆ ಹೊಸ ಮದ್ವೆ ಹೆಣ್ಣು ನೀನು, ಅವ್ರು ಇವರು ನೋಡಕ್ ಬರ್ತಾರೆ. ಹೋಗು, ಹೋಗಿ ಸ್ನಾನ ಗಿನ ಮಾಡ್ಕೊಂಡು ಸೀರೆ ಉಟ್ಕೊ ಅಚ್ಚುಕಟ್ಟಾಗಿ. ಆಮೇಲೆ ಡ್ರೆಸ್ಸು ಪಾಸು ಹಾಕೊಳ್ಳುವಂತೆ. ಈಗ ವಸ್ತು ದಿನ ಸೀರೆ ಉಟ್ಕೊ ಹೋಗು, ಪೂಜೆ ಮಾಡಬೇಕು. ನೀರು ಕಾದವೆ ಕಾಯ್ಸಿನಿ, ಟೀಕ ಬರೋಗು. ಹಾಂ ಅತ್ತೆ, ಟೀ ಕುಡಿದ್ರಾ? ಕಾಫಿ ಕುಡಿದ್ರಾ? ಇಲ್ಲ ಕಣವ, ಅವೆಲ್ಲ ಕುಡಿಕಿಲ್ಲ ನಾನು. ಕುಡಿಯಲ್ವಾ? ಇಲ್ಲ ಇಲ್ಲ. ಓ, ಕಾಯಿಸ್ಕೊಟ್ಟಿಲ್ವಾ ಅಕ್ಕ ಇನ್ನು? ನಾನು ಕಾಯಿಸ್ಲಾ? ಏ ಬೇಡ ಬೇಡ ಬೇಡ, ನಮ್ಮ ಮನೇಲಿ ಯಾರೂ ಟೀ ಕಾಫಿ ಕುಡಿಯಕ್ಕಿಲ್ಲ. ಅಲ್ಲ, ಹಾಲಿದೆಯಲ್ಲ ಅದಕ್ಕೆ. ಒಬ್ರು ಟೀ ಕಾಫಿ ಕುಡಿಯೋದೇ ಅಲ್ವಾ? ಮನೇಲಿ ಕಾಯಿಸೋದೇ ಅಲ್ವಾ ಅತ್ತೆ? ಇಲ್ಲ ಇಲ್ಲ, ಸುಮ್ಮನೆ ಯಾಕೆ ಅವೆಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ಲ ಟೀ ಕಾಫಿ, ಅದಕ್ಕೆ ಕುಡಿದ್ರೆ ನಾವು ಕುಡಿಯೋಕೆ ಇಲ್ಲ. ಎಲ್ಲ ಜಾಸ್ತಿ ಚಳಿ ಇದ್ದಾಗ ಸಂಜೆ ಹೊತ್ತು ಒಂದು ನಿಂಕ್ರ ಕುಡಿತೀವಿ ಅಷ್ಟೇ. ನಾನು ಕುಡಿತಿದ್ದೆ ಅದಕ್ಕೆ. ಸರಿ, ನಾನು ಒಬ್ಳೆ ಕಾಯಿಸ್ಕೊಂಡು ಕುಡಿತೀನಿ ಬಿಡಿ, ನಿಮಗೆ ಬೇಡವಾ? ಬೇಡ. ಏನಕ್ಕೆ ಕಾಯಿಸ್ತಿ ಸುಮ್ಮನೆ? ಒಬ್ಳಿಗೆಲ್ಲ ಮಡಗ್ದಿದ್ರೇನು? ಏನೋ ನಾಷ್ಟ ಮಾಡ್ತಾಳೆ, ನಾಷ್ಟ ಮಾಡಿದ್ರೆ ಆಯ್ತು. ಈಗೇನು ನಾಷ್ಟ ಮಾಡೋ ಟೈಮಲ್ಲಿ ಟೀ ಕಾಫಿ ಅನ್ಕೊಂಡು ಅಲ್ಲೇ ಎದ್ದಟ್ಗೆ ಹಂಗೆ ಟೀ ಕಾಫಿ ಕುಡಿಬಾರ್ದು. ಇನ್ಮೇಲೆ ನೀನು ಕುಡಿಬೇಡ, ಸರಿಯಾ? ಹಾಂ, ಕುಡಿಬಾರ್ದಾ? ಏ ಸುಮ್ಮನೆ ಯಾಕವ, ಆರೋಗ್ಯ ಹಾಳಲ್ವಾ? ಸುಮ್ಮನೆ ಅದರಿಂದ ಪ್ರಯೋಜನ ಇಲ್ಲ ಏನಿಲ್ಲ. ಹಾಲು ಸಕ್ಕರೆ ಟೀ ಸೊಪ್ಪು ಅನ್ಕೊಂಡು ಎಲ್ಲ ದಂಡ. ತಿಂಗ್ಳಿಗೆ 500 ರೂಪಾಯಿ ಬೇಕು ಅದಕ್ಕೆ. ಎಲ್ಲ ಏನು ಬೇಡ, ಆ ಥರ ಒಂದಿನ ಕಾಯಿಸ್ತಾ ಕುಡಿಯುವಂತೆ. ಹೋಗು, ನೀರು ಇಕ್ಕೊಂಡು ಪೂಜೆ ಮಾಡೋಗು. ಗಂಧ ಕಡ್ಡಿ ಬೆಳ್ಕೋಗು. ಏನಿನ್ನು ನೀರು ಇಕ್ಕಲ್ದಾನೆ ನಿಂತಿದ್ದಿ ಮನೇಲಿ ಇಷ್ಟೊತ್ತಿಗೆ ಹೇಳೋದು ನೀನು? ಹೋಗು. ಹ್ಞೂ ಆಯ್ತು. ಅಯ್ಯೋ ದೇವ್ರೇ, ಈ ಕಾಫಿನೇ ಕುಡಿಯಂಗಿಲ್ವಾ? ಏನು ಇವ್ರ ಮನೆ ನಾವು ನೋಡಿಲ್ವಾ? ಏನು ಸುಕ್ಕದ ಸುಪ್ಪದ ಕೆಲ್ ಬೆಳೆದೀನಿ ಅನ್ನಂಗೆ ಆಡ್ತಾಳೆ, ಅದಿಲ್ವಾ ಇದಿಲ್ವಾ ಅನ್ಕೊಂಡು. ಮನೆಗೆ ಬಂದ್ಮೇಲೆ ನಮ್ಮ ಮನೆ ಹಂಗೆ ಹೊಂದ್ಕೋಬೇಕಪ್ಪ. ಅತ್ತೆ, ಹಾಂ ಏನು ಅತ್ತೆ, 3 ಟೈಮಿಗೆ ಸಾಕಲ್ವಾ ಸಾಂಬಾರು? ಹಾಂ ಸಾಕು ಬಿಡು. ಈಗ ಮಧ್ಯಾಹ್ನಕ್ಕೆ ಸಂಜೆ ಕಾಕಂಗೆ ಮಾಡು, ನಾಳೆಗೇನಾರು ಬೇರೆ ಸಾರು ಮಾಡುವೆ. ಜಾಸ್ತಿ ಹಾಕ್ಬೇಡ, ಕಾಯಿ ರೇಟ್ ಕಮ್ಮಿ ಆಗ್ಬಿಟ್ಟದೆ. ಎಲ್ಲ ತೋಟದಲ್ಲಿ ಕೀಳಿಸ್ಬಿಟ್ಟು ಮಾರಬೇಕು, ಹೆಚ್ಚಾಗಿ ಹಾಕ್ಬೇಡ ಕಾಯ, ಸರಿಯಾ? ಹ್ಞೂ ಅತ್ತೆ ಆಯಿತು. ನಾನು ಅಷ್ಟೇ ಸಂಜೆ ಕಾಕಂಗೆ ಮಾಡ್ಬಿಡು ಎಲ್ಲರಿಗೂ. ಇನ್ನು ಅದೇನೇ ಎಸ್ಬಾರ್ದು ಸಂಜೆ ಗಂಟ, ಸರಿಯಾ? ಸುಮ್ಮನೆ ಗ್ಯಾಸ್ ವೇಸ್ಟು, ಒಟ್ಟಿಗೆ ಮಾಡ್ಬಿಡು. ಹ್ಞೂ ಆಯಿತು. ಗಂಡೆಲ್ಲ ಗೊತ್ತಿಲ್ಲ ಕಣತ್ತೆ, ನಂಗೇನು ಹೇಳ್ಬಿಟ್ಟು ಹೋದಾರ? ಅವನು ಮಾದೇವ ಅವನೆಲ್ಲ ಹಿಂದ್ಗಡೆ ಇದ್ದ. ಸರಿ ಸರಿ ಆಯ್ತು ಹೋಗು. ಗ್ಯಾಸ್ ಇನ್ನೂ ಎಷ್ಟು ದಿನ ಬಂದದು ಗೊತ್ತಿಲ್ಲ ಅತ್ತೆ, ಟೈಮ್ ಆಗದೆ ಇನ್ನೇನೋ ಮುಗಿಬೋದೇನೋ. ಹೋಗ್ಲಿ ಬಿಡು, ಗ್ಯಾಸ್ ಏನಾರು ಮುಗಿದ್ರೆ ಏನು ಇನ್ಮೇಲೆ ಬ್ಯಾಸ್ಗೆ ತೋಟದಲ್ಲಿ ಸೌದೆ ಎಲ್ಲ ಸಿಗ್ತವೆ ಒಣಗಿರವು, ಅವನೇ ಎತ್ಕೊಬಂದು ಕೊಡ್ತೀನಿ. ಹಿಂದ್ಗಡೆ ಒಲೆ ಹಾಕ ಮಾಡ್ಬಿಡು. ಅತ್ತೆ ಸೌದೆಲ್ಲ ಹೊಗೆ. ಅಲ್ಲೈ ಹೊಗೆ ಆದ್ರೇನು, ಗ್ಯಾಸಿಗೆ 1000 ರೂಪಾಯಿ ಕೊಟ್ಟು ತುಂಬಿಸ್ಬೇಕು. ತೋಟದಲ್ಲಿ ಅವ್ರಿವ್ರು ಎತ್ಕೊಯ್ತಾರೆ ಸೌದೆಯ, ಎಷ್ಟು ಬೋದ್ರು ಕೇಳಕ್ಕಿಲ್ಲ. ಅಂತದ್ರಲ್ಲಿ ನಾವಾರು ಬಳಸ್ಬೇಡ್ವಾ? ಸೌದೆ ಇದ್ರು ನಮ್ದೇ ತೋಟ ಇದ್ರು ಯಾಕೆ ಗ್ಯಾಸ್ ತಗೋಬೇಕು? ಸೌದೆ ಏನು ಬರವ, ಏನು ಹಸಿ ಬಿಡು ಅನ್ಬೋದು. ಈಗ ಒಣಗಿರೋ ಸಿಗ್ತವೆ, ಅದಲ್ಲೇ ಮಾಡು. ಅತ್ತೆ ಏನತ್ತೆ ಮಾಡು. ಓಹೋ, ಏನಾಗ್ಬಿಟ್ಟದ್ ಮಾಡಿದ್ರೆ ಸುಮ್ಮನೆ ದುಡ್ಡು ದಂಡ ಮಾಡಿ. ಹೋಗು, ಹೊಟ್ಟೆ ಸಿತೈತೆ, ಅಡುಗೆ ಮಾಡೋಗು. ಅತ್ತೆ, ಬಂಗಾರಿ ಟೀ ಕಾಯಿಸಿಲ್ವ ಅಂತಿದ್ಲು ಪಾಪ, ಮಾಡ್ಕೊಡೋಣ ಒಂದು ಲೋಟವ. ಇವತ್ತೊಂದಿನ ಎರಡು ಲೋಟ ಮಾಡ್ತೀನಿ ಕಣತ್ತೆ, ನನಗೂ ಅವಳಿಗೂ ಕುಡಿತೀವಿ, ನಂಗೂ ಕುಡಿಯಂಗಾಗದೆ. ಓಹೋ, ಅವಳು ಹೇಳ್ಬಿಟ್ಲು ಅಂತ ಮಾಡ್ಬೇಕಾ? ಬೇಡಕ್ಕಂತ ಹೋಗು, ಆಮೇಲೆ ಅದೇ ರೂಢಿ ಆಯ್ತದೆ ಒಂದಿನ ಕುಡಿದ್ರೆ. ಸುಮ್ಮನೆ ಯಾಕೆ ಎಲ್ಲ ದಂಡ? ಪಾಪ ಕಣತ್ತೆ, ಮೊದಲನೇ ದಿನ ಅಲ್ವಾ, ಅವ್ರ ಮನೇಲಿ ಕುಡಿತಿದ್ಲಂತೆ, ಅದಕ್ಕೆ ಕೇಳಿದ್ಲು. ಅವ್ರ ಮನೇಲಿ ಕುಡಿದ್ಬಿಟ್ರೆ ಇಲ್ಲಿ ಹಂಗೆ ನಮ್ಮ ಮನೆಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಮೊದಲನೇ ದಿನ ಅಲ್ವಾ, ಮಾಡ್ಕೊಡ್ತೀನಿ ಬಿಡಿ. ಏ ಕೃಷ್ಣ, ಹೇಳ್ದಷ್ಟು ಮಾಡು, ಹೋಗ್ ಸುಮ್ಮನೆ ಅಡುಗೆ ಮಾಡೋಗು. ಹ್ಞೂ ಸರಿ ಆಯ್ತು. ನಿಮ್ಮ ಮಾವ ಬಂದಿಲ್ಲ? ಇಲ್ಲ, ನಿಮ್ಮ ಮಾವ ನಿಮ್ಮಿಬ್ರು ಮಕ್ಳು ಅವ್ರೇನೋ ಹೋಟ್ಲಲ್ಲಿ ಕುಡ್ಕೋತಾರೆ, ನಾವೇನ್ ಮಾಡೋದತ್ತೆ? ಅಯ್ಯೋ, ಹೆಂಗೋ ಮಾಡ್ಕೊಳ್ಳಿ, ಗಂಡಸು ಜೊತೆ ಆಡಕದ್ದ ನಾವು. ಅವ್ರೇನೋ ಹೋಟೆಲ್ ಗಿಟಲ್ ತಿನ್ಕೋತವೆ, ನಾನು ಏನು ಮಾಡೋಣ? ಎಷ್ಟು ಬೋದ್ರುವೆ, ಎಷ್ಟು ದುಡ್ಡು ಕರೆಕ್ಟಾಗಿ ಲೆಕ್ಕಕ್ಕೆ ಇಸ್ಕೊಂಡ್ರುವೆ, ಎಲ್ಲೆಲ್ಲಿ ಮಡಿಕೊಂಡಾರೋ ಹೋಟೆಲ್ ಗಿಟಲ್ ತಿನ್ಕೋತಾರೆ. ಅವ್ರೇನೋ ತಿಂತಾರೆ, ನಾವೇನು ಮಾಡೋದು ಹೇಳಿ? ಅಚ್ಚುಕಟ್ಟಾಗಿ ಅನ್ನ ಸಾರು ಮಾಡೋಗು. ಯಾವ ಅನ್ನ ಸಾರು? ಕಾಯಕಂಗಿಲ್ಲ, ಖಾರ ಪುಡಿ ಹಾಕಂಗಿಲ್ಲ, ಏನು ಸಾರು ಮಾಡೋದು? ಊಟದ ಮೇಲೆ ಜಿಗುಪ್ಸೆ ಬಂದ್ಬಿಟ್ಟದೆ. ಅಕ್ಕಿ ಬೇಯಿಸ್ತಾರು, ಬತ್ತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಟಮಟೆಹಣ್ಣು ಎಲ್ಲ ಎಷ್ಟು ಹಾಕ್ಬೇಕು ಅಂತ ನಿನ್ಗೆ ಹಾಕಕ್ಕೆ ಬರೀಕಿಲ್ಲ. ನನ್ನ ಮಂಕ್ರಿ ಎಡಗ್ತಿದ್ದಿ, ಬಂದು ಕೊಡ್ತೀನಿ, ಅಕ್ಕಿ ಬೇಯಿಸ್ತಾರು. ಅಕ್ಕ, ಓ ಬಾ ಬಂಗಾರಿ, ಸ್ನಾನ ಆಯ್ತಾ? ಹ್ಞೂ ಮಾಡ್ದೆ. ಏನಕ್ಕ, ಒಂದು ಶಾಂಪ್ ಇಲ್ಲ, ಒಂದು ಸೋಪು ಇಲ್ಲ, ಎಲ್ಲ ಇಷ್ಟಿಷ್ಟೈತೆ. ಕೂಗ್ದೆ ನಿಮ್ನ ಸೋಪ್ ಕೊಡಿ ಅಂತ, ಕೇಳಿಸ್ಲಿಲ್ವಾ? ಓ, ಕೇಳಿಸ್ಲಿಲ್ಲ ಕಣವ. ಇನ್ನೂ ಚೂರು ಇತ್ತಲ್ಲ ಸೋಪು? ಏ, ಸಣ್ಣ ಸಣ್ಣ ಚೂರಿತ್ತು. ಹ್ಞೂ, ಅದರಲ್ಲೇ ಉಯ್ಕೋಬೇಕು. ಪೂರ್ತಿ ಆಗದ್ ಖಾಲಿ ಆಗೋ ತನಕನೂ ಬೇರೆ ಸೊಪ್ಪು ಬಳಸಂಗಿಲ್ಲ. ಒಂದು ಮಡ್ಗಕ್ಕಿಲ್ಲ ಗೊತ್ತಾ? ಹಾ, ಯಾಕೆ? ಅಯ್ಯೋ, ಹಂಗೆ ಮನೇಲಿ ಅತ್ತೆ ಉಸ್ಸಿ ಕಂಜೂಸಲ್ಲ. ಹಂಗಾದ್ರೆ ಹೆಂಗಕ್ಕ? ಅಯ್ಯೋ, ಹೊಸ್ದಾಗಿ ಮನೆಗೆ ಬಂದಾಗ ನನಗೂ ಹಂಗೆ ಅನಿಸ್ತಿತ್ತು. ಇವಾಗ ಇವಾಗ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀನಿ. ಅತ್ತೆ ಒಂದು ಕಾಫಿ ಟೀನು ಕುಡಿಯಂಗಿಲ್ಲ ಅಂತಾರಲ್ಲ, ನಾನು ಬೆಳಗ್ಗೆನೆ ಟೀ, ಬೆಡ್ಡು, ಬಿಸ್ಕೆಟು ಏನಾದರೂ ಇಲ್ಲ ಅಂದರೆ ಹಂಗೆ ಆಯ್ತಾನೆ ಇರಲಿಲ್ಲ ಗೊತ್ತಾ? ಅತ್ತೆ ಏನು ಇಷ್ಟೊಂದು ಕಂಜೂಸು? ಅವ್ರು ಕುಡಿದಿದ್ರೆ ಪರವಾಗಿಲ್ಲ, ನಮಗೂ ಕುಡಿಬೇಡ ಅಂತಾರಲ್ಲ. ಅಯ್ಯೋ, ಹಂಗೆ ಕಣವ, ಈಗೇನು ಹೋಯ್ತಾ ಹೋಯ್ತಾ ಇನ್ನೂ ಗೊತ್ತಾಯ್ತದ ಬಾ ನಿನಗೆ. ನಮ್ಗಿದೆಲ್ಲ ಗೊತ್ತೇ ಇರ್ಲಿಲ್ವಲ್ಲ. ನಾನು ಗೊತ್ತಿಲ್ಲದೆ ಅದೇ ಏನು ಮಾಡೋದು? ಹೊಟ್ಟೆ ಹಸ್ವಾಗ್ತಿದೆ. ಸರಿ, ತಿಂಡಿಗೆ ಏನು ಮಾಡಿದ್ದೀರಾ? ಅನ್ನ ಸಾಂಬಾರು ಮಾಡ್ತಾಯಿದ್ದೀನಿ. ಅನ್ನ ಸಾರಾ? ಏನು ಸಾರು? ತಿಳಿ ಸಾರು. ತಿಳಿ ಸಾರಾ? ಹ್ಞೂ, ಅತ್ತೆನೇ ಹೇಳಿದ್ರು 3 ದಿನಕ್ಕೆ ಇವತ್ತೆಲ್ಲ ಬರೀ ತಿಳಿ ಸಾರೇನೆ. ಹಾಂ, ಹ್ಞೂ ಬಂಗಾರಿ, 3 ಟೈಮ್ ಇವತ್ತು ತಿಳಿ ಸಾರೆ, ಸಂಜೆ ತನಕನೂ ಅದೇ. ಬೆಳಗ್ಗೆ ಒನ್ ಟೈಮ್ ಒಲೆ ಹಚ್ಚಿದ್ರೆ ನಾಳೆ ಬೆಳಗ್ಗೆ ತನಕ ಒಲೆ ಹಚ್ಚಂಗಿಲ್ಲ. ಸಂಜೆಗೆ ಸಾಂಬಾರು ಬಿಸಿ ಮಾಡಂಗಿಲ್ಲ ಗೊತ್ತಾ, ಗ್ಯಾಸ್ ವೇಸ್ಟ್ ಆಯ್ತದೆ ಅಂತ. ಅಯ್ಯೋ ಅಕ್ಕ, ಇದೇನು ಹಿಂಗೆ ಹೇಳ್ತಾ ಇದ್ದೀರಾ? ಹೌದು. ಅಯ್ಯೋ, ನಮ್ಮನೆ ಏನಿಲ್ಲ ಅಂದ್ರು ತಿನ್ನಕ್ಕೆ ಉಣ್ಣಕ್ಕೆ ಎಲ್ಲ ಇರ್ತಿತ್ತು ಗೊತ್ತಾ? ಅಷ್ಟೆಲ್ಲ ಹಂಗೆಲ್ಲ ಇದ್ರುವೆ ನಮ್ಮ ಅಪ್ಪ ಅಮ್ಮ ಯಾವಾಗಲೂ ತಿನ್ನಕ್ಕೆ ನಮ್ಗೆ ತಂದು ಕೊಡ್ತಿತ್ತು. ನೋಡಿದ್ರೆ ಇಷ್ಟೊಂದೆಲ್ಲ ಇದ್ರು ಅಚ್ಚುಕಟ್ಟಾಗಿ ಊಟ ಮಾಡಂಗಿಲ್ವಾ? ಇದೆಲ್ಲ ಗೊತ್ತೇ ಇರ್ಲಿಲ್ವಲ್ಲ. ಹ್ಞೂ, ಹೋಗ್ತಾ ಹೋಗ್ತಾನೆ ಗೊತ್ತಾಗೋದು. ಎಲ್ಲರೂ ಹಂಗೆ ತಿಂತಾರಾ? ನೀವು, ಬಾವ, ಮಾದೇವ, ಅತ್ತೆ, ಮಾವ ಎಲ್ಲರೂ ಹಂಗೆ ತಿಂತೀರಾ? ಹೌದು, ಆದ್ರೆ ನಮ್ಮ ಮಾವ ಹೋಟ್ಲಲ್ಲಿ ತಿಂಡಿ ತಿನ್ಕೊಂಡ್ಬಿಡ್ತಾರೆ. ಅವ್ರ ಅಣ್ಣ ತಮ್ದಿರೋ ಅಷ್ಟೇ, ಎಲ್ಲ ಒಂದೊಂದು ದಿನ ಊಟ ಮಾಡ್ತಾರೆ ಅಂದ್ರೆ ಅವರು ಹೋಟ್ಲಲ್ಲೇ ತಿನ್ನೋದೆ. ಅವ್ರು ಮಾತ್ರ ಚೆನ್ನಾಗಿ ತಿಂತಾರೆ, ನಾವು ಮಾತ್ರ ಹೆಂಗೆ ತಿನ್ಬೇಕಾ? ಹ್ಞೂ, ಅದಕ್ಕೆ ನಾನು ಅವ್ರಿಗೆ ಅಡುಗೆನೂ ಮಾಡಲ್ಲ. ಹೋಗ್ಲಿ ಪಾಪ ಅಂದ್ಬಿಟ್ಟು ಅತ್ತೆ ಎಷ್ಟು ಹೇಳ್ತಾರೋ ಅದಕ್ಕಿಂತ ಕಮ್ಮಿನೇ ಹಾಕ್ತೀನಿ. ಒಂದ್ಸಲ ನಿನ್ ಗಂಡ ಈ ಸತ್ಕೆ ಅವ್ವಂಗೆ ಹೇಳ್ಬೇಡಿ, ಇಲ್ಲೇ ಊಟ ಮಾಡ್ದ ಅಂತ ಹೇಳಿ ಅಂದ್ಬಿಟ್ಟು ಮೂರೊತ್ತು ಆಚೆನೇ ತಿಂತಾನೆ.
ಅವರೇನೋ ತಿಂತಾರೆ, ನಮ್ಮ ಗತಿ ಏನಕ್ಕ? ಏನು ಅಂದರೆ ಇದೇ ಗತಿ. ನಾನು ಮದುವೆ ಆದಾಗ ಎಷ್ಟು ದಪ್ಪ ಇದ್ದೆ ಗೊತ್ತಾ? 78 ಕೆಜಿ ಇದ್ದೆ, ಈಗ 50 ಕೆಜಿಗೆ ಬಂದಿದ್ದೀನಿ. ನಮ್ಮ ಅಪ್ಪ ಅಮ್ಮನ ಮನೆಗೆ ಹೋದಾಗ ಅಷ್ಟೇ ನಾನು ಚೆನ್ನಾಗಿ ಊಟ ಮಾಡೋದು. ಹಾಂ, ಹಂಗಾರೆ ನಾನು ನಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗ್ಬೇಕು ಡೈಲಿ. ನನಗೆ ಏನಿಲ್ಲ ಅಂದ್ರೆ ಊಟ ತಿಂಡಿ ಮಾತ್ರ ಚೆನ್ನಾಗಿರ್ಬೇಕು, ಯಾವಾಗಲೂ ತಿಂತಾನೆ ಇರ್ಬೇಕು ಕನಕ. <laughs> ಅದೆಲ್ಲ ಅಸಾಧ್ಯ ಬಿಡು, ಮೂರೊತ್ತು ಊಟ ಮಾಡೋದೇ ಹೆಚ್ಚು. ನೀನ್ ಯಾವಾಗಲೂ ತಿಂತಿರ್ಬೇಕು ಅಂದರೆ ಭಾರಿ ಕಷ್ಟ. ಅಯ್ಯಯ್ಯೋ, ಹಿಂಗಾದ್ರೆ ಹೆಂಗೆ? ಹಂಗೇನೆ. ಮದುವೆ ಮುಂಚೆ ಇದೆಲ್ಲ ಗೊತ್ತೇ ಆಗಿಲ್ಲ. ಗೊತ್ತಾಗ್ಬಿಟ್ರೆ ಅದೇ ಆಗ್ಬಿಡ್ತೀರಾ? ಆದ್ರೆ ನಿಮ್ಮ ಮನೆಯವ್ರು ಹೆಂಗೆ ಒಪ್ಕೊಂಡ್ರು? ಅವ್ರ ಹುಡುಗನ ಮನೆ ನೋಡಕ್ ಬಂದಾಗ್ಲೇ ನಾವು ಮಾಡಿರೋ ಅಡುಗೆ ನೋಡಿ ಸಂಬಂಧ ಬೇಡ ಅಂತಾರೆ ಅಂತ ಅನ್ಕೊಂಡೆ. ನಿಮ್ಮ ಅಪ್ಪ ಅಮ್ಮ ಒಪ್ಕೊಂಡ್ರಲ್ಲ. ಅಯ್ಯೋ ಹೋಗಿ, ಏನಾದರೂ ತಿಂಡಿ ಮಾಡಿ, ಏನಾಗಲ್ಲ. ಅಯ್ಯೋ ಮಾಡಕ್ಕಾಯ್ತದ, ಅತ್ತೆ ಬಿಡ್ತಾರಾ? ಅದು ಅಲ್ಲದೆ ಜಾಸ್ತಿ ಖಾರ ಪುಡಿ, ಟೊಮೊಟೊ, ಈರುಳ್ಳಿ ಏನು ಹಾಕ್ಬಾರ್ದು, ನಾನೇ ಬಂದು ಕೊಡ್ತೀನಿ ಅಂದವ್ರೆ. ಆ ಹಿಂಗೆಲ್ಲ ಯಾಕಿರ್ಬೇಕು? ನೀವು ಸಪ್ರೇಟಾಗಿ ಯಾಕೆ ಹೋಗ್ಲಿಲ್ಲ? ಅಯ್ಯೋ ನನಗೇನೋ ಹೋಗ್ಬೇಕು ಅಂತ ಆಸೆ, ಇಲ್ಲಿರೋಕೇನು ಇಷ್ಟನಾ? ಈ ಥರ ಊಟ ತಿನ್ಕೊಂಡು ನಾನು ಬಟ್ಟೆ ತಗೊಂಡು ಎಷ್ಟು ವರ್ಷ ಆಯಿತು. ಏನು ಮಾಡೋದು, ನನ್ನ ಗಂಡ ಕೇಳಲ್ವಲ್ಲ, ನಾನು ಬರಲ್ಲ ನೀನು ಒಬ್ಳೆ ಹೋಗು ಅಂತಾನೆ. ಏನು ಮಾಡಲಿ? ನಮ್ಮ ಅಪ್ಪ ಅಮ್ಮ ಅಡ್ಜಸ್ಟ್ ಮಾಡ್ಕೊಂಡಿರು, ಒಳ್ಳೆ ಮನೆತನ, ಅಷ್ಟು ಆಸ್ತಿ ಇದೆ, ಇಷ್ಟ ಇಸ್ತಿ ಇದೆ ಅಂದ್ಕೊಂಡು ಈ ಥರ ಸಾಯಿಸ್ತಾರೆ. ನಾನು ಒಬ್ಳೆ ಅನ್ಕೊಂಡೆ, ಇನ್ಮೇಲೆ ನನ್ನ ಕಡೆ ನೀನು ಜಾಯ್ನ್ ಆದೆ. ಇಬ್ರು ಕಷ್ಟ ಸುಖ ಮಾತಾಡ್ಕೊಂಡಿರೋಣ ಬಿಡು. ಹೋಗು, ಇವತ್ತೊಂದಿನ ಅಡುಗೆ ಮಾಡ್ತೀನಿ ನಾನೇ, ನಾಳೆಯಿಂದ ಇಬ್ರು ಸೇರ್ಕೊಂಡು ಮಾಡೋಣ. ಹೋಗು, ದೇವ್ರಿಗೆ ಗಂಡ ಕಡೆಗಿಂದ ಕಡೆ ಹಚ್ಚೋಗು. ಊಟ ಆದ್ಮೇಲೆ ಕರಿತೀನಿ, ಊಟ ಮಾಡುವೆ. ಅಯ್ಯೋ ದೇವ್ರೇ, ಏನಪ್ಪ ಇದು? ಅಯ್ಯೋ ಪಾಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.